ಬುರುಡೆ ಕೇಸ್ನ ಆರೋಪಿ ಚಿನ್ನಯ್ಯನಿಗೆ ಕೊನೆಗೂ ಕೂಡ ಬಿಡುಗಡೆಯ ಭಾಗ್ಯ ಸಿಕ್ಕಿದೆ. ಇಪ್ಪತ್ತ್ ಮೂರು ದಿನಗಳ ಬಳಿಕ ಚಿನ್ನಯ್ಯನಿಗೆ ಜಾಮೀನು ಮಂಜೂರು ಮಾಡಲಾಗಿದೆ. ದೂರುದಾರನಾಗಿ ಬಂದವ ಆರೋಪಿಯಾಗಿ ಜೈಲು ಸೇರಿದ್ದ. ಇಪ್ಪತ್ತ್ ಮೂರು ದಿನಗಳ ಜೈಲು ಅನುವಾಸ ಅನುವ ಜೈಲಿನ ವಾಸವನ್ನು ಅನುಭವಿಸಿದ್ದ. ಈಗ ಜಾಮೀನನ್ನ ನೀಡಲಾಗಿದೆ. ಶ್ಯೂರಿಟಿ ಬಾಂಡ್ ಕೂಡ ಸಲ್ಲಿಕೆ ಮಾಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಕೋರ್ಟ್ಗೆ ಶ್ಯೂರಿಟಿ ಬಾಂಡ್ ಸಲ್ಲಿಕೆಯಾಗಿದೆ. ಆರೋಪಿ ಚಿನ್ನಯ್ಯ ಪತ್ನಿಯಿಂದ ಕೋರ್ಟ್ಗೆ ಬಾಂಡ್ ಸಲ್ಲಿಕೆಯಾಗಿದೆ. ನವೆಂಬರ್ ಇಪ್ಪತ್ನಾಲ್ಕರಂದು ಜಾಮೀನು ನೀಡಿತ್ತು ದಕ್ಷಿಣ ಕನ್ನಡ ಜಿಲ್ಲಾ ಕೋರ್ಟ್. ನವೆಂಬರ್ ಇಪ್ಪತ್ನಾಲ್ಕರಂದು ಕೊಟ್ಟರೂ ಕೂಡ ಶ್ಯೂರಿಟಿಯನ್ನು ಹೊಂದಿಸೋದೇ ಬಹಳ ಕಷ್ಟ ಆಗಿತ್ತು. ಹೀಗಾಗಿ ಹನ್ನೆರಡು ಷರತ್ತುಗಳನ್ನು ವಿಧಿಸಿ ಚಿನ್ನಯ್ಯನಿಗೆ ಜಾಮೀನನ್ನ ಕೋರ್ಟ್ ಮಂಜೂರು ಮಾಡಿದೆ. ಆದರೆ ಒಂದು ಲಕ್ಷದ ಬಾಂಡ್ ಸಹಿತ ಇಬ್ಬರು ಜಾಮೀನುದಾರರ ಅಗತ್ಯ ಇತ್ತು. ಹೀಗಾಗಿ ಜಾಮೀನು ಸಿಕ್ಕರೂ ಕೂಡ ಶಿವಮೊಗ್ಗ ಜೈಲಿನಲ್ಲಿಯೇ ಚಿನ್ನಯ್ಯ ಇರಬೇಕಾದಂಥ ಅನಿವಾರ್ಯತೆ ಇತ್ತು. ಜೈಲಿನಲ್ಲೇ ಇದ್ದಂಥ ಚಿನ್ನಯ್ಯ ಇದೀಗ ಇಬ್ಬರು ಜಾಮೀನುದಾ ಜಾಮೀನುದಾರರ ಸಹಿತ ಒಂದು ಲಕ್ಷದ ಬಾಂಡ್ ಸಲ್ಲಿಕೆಯಾಗಿದೆ. ನೋಡಿ ಪ್ರಕರಣ ಎಂಥದ್ದು. ಅವನಿಗೆ ಜಾಮೀನು ಸಿಕ್ಕರೂ ಕೂಡ ಶ್ಯೂರಿಟಿ ಬಾಂಡನ್ನು ಕೊಡೋಕ್ಕಾಗ್ದೇನೆ ಜೈಲಿನಲ್ಲಿ ಇಪ್ಪತ್ತ್ಮೂರು ದಿನ ಕಳೆದು ಹೋದ. ಸೊ ಹೀಗಾಗಿಯೇ ಚಿನ್ನಯ್ಯನಿಗೆ ಬಿಡುಗಡೆ ಭಾಗ್ಯ ಒಂದು ರೀತಿ ಕೈಗೆಟುಕದ ದ್ರಾಕ್ಷಿಯ ರೀತಿಯಲ್ಲಾಗಿತ್ತು, ಅಥವಾ ಕೈಗೆ ಬಂದರೂ ಬಾಯಿಗೆ ಬರದ ರೀತಿಯಲ್ಲಾಗಿತ್ತು. ಇದೀಗ ಆ ಶ್ಯೂರಿಟಿ ಬಾಂಡನ್ನು ಸಲ್ಲಿಕೆ ಮಾಡಿರುವ ಕಾರಣಕ್ಕಾಗಿ ಶಿವಮೊಗ್ಗ ಜೈಲಿನಿಂದ ಬಿಡುಗಡೆಯಾಗುವಂಥ ಕಾಲ ಹತ್ತಿರವಾಗಿದೆ.